ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ಬ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ತುಂಬ ದಿನ ಲಾಂಗ್ ಗ್ಯಾಪ್ಗಳು ತೊಗೊಂಡು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಒಂದು ಬೆಂಗಳೂರಲ್ಲಿ ಇರುವಂತಹ ವೆದರ್ ಏನಿದೆ, ಈ ವೆದರಲ್ಲಿ ಯಾರ ಆರೋಗ್ಯನೂ ಅಷ್ಟು ಬೆಟರಾಗಿರುತ್ತೆ ಅಂತ ಅಂದ್ಕೊಳ್ಳಲ್ಲ. ಯಾಕಂದರೆ ಅಷ್ಟು ಶೀತ, ಥಂಡಿ, ಮಳೆ, ಗಾಳಿ ಇರೋದ್ರಿಂದ ನನಗೂ ಕೂಡ ತುಂಬಾ ಕೋಲ್ಡಾಗಿ ಕೆಮ್ಮು, ಸ್ವಲ್ಪ ಬ್ರೀತಿಂಗ್ ಪ್ರಾಬ್ಲಮ್ ಎಲ್ಲನೂ ಕೂಡ ಶುರುವಾಗ್ಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಬ್ರೇಕ್ ತೊಗೊಂಡೆ. ಹೀಗೆ ಬ್ರೇಕ್ ತೊಗೊಂಡು ಸ್ವಲ್ಪ ಸ್ವಲ್ಪನೇ ಬೆಟರ್ ಆದಮೇಲೆ ಅಲ್ಪ ಸ್ವಲ್ಪ ನಾನು ಮೊದಲು ಏನು ಕ್ಲಿಪ್ಪಿಂಗ್ಸ್ನ ತೊಗೊಂಡಿರ್ತೀನಿ ಅದರದ್ದೆಲ್ಲ ವೀಡಿಯೋಸ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದು ಡಿಮಾರ್ಟ್ ಶಾಪಿಂಗ್ ಅಂತ ಹೋದಾಗ ಈಗಂತೂ ವೆರೈಟಿ ವೆರೈಟಿ ಆಗಿ ಸಾಲ್ಟ್ ಡಬ್ಬ ಆಗ್ಬೋದು ಅಥವಾ ಸ್ಟೋರೇಜ್ ಬಾಕ್ಸ್, ಆ ಬಾಕ್ಸ್ಗಳಾಗ್ಬೋದು, ಗ್ಲಾಸಿಂದೆಲ್ಲ ಸಖತ್ತಾಗಿ ಬರ್ತಾ ಇದ್ದಾವೆ. ನಾನು ಅದೇ ನನ್ನ ಮಗಳಿಗೆ ಹೇಳ್ತಿದ್ದೆ, ವರ್ಷದಿಂದ ವರ್ಷಕ್ಕೆ ಬೆಟರಾಗಿ ಇನ್ನೂ ಬೇರೆ ಬೇರೆ ಥರನೇ ಬರ್ತಾಯಿದೆ ಮಗಳು. ನಾವು ಇನ್ನೂ ಸ್ವಲ್ಪ ದಿನ ಬಿಟ್ಟು ತೊಗೊಳ್ಳೋಣ, ಈಗ ಸದ್ಯಕ್ಕೆ ಇರೋ ಬಾಕ್ಸ್ ಎಲ್ಲ ಹಾಳಾಗೋವರೆಗೂ ಬೇಡ ಅಂತ ಅಂದ್ಕೊಂಡು ಒಂದಷ್ಟು ಶಾಪಿಂಗ್ ಮಾಡಿದ್ವಿ. ಆನಂತರ ಒಂದಷ್ಟು ಬಟ್ಟೆ ಶಾಪಿಂಗ್ ಮಾಡೋದು ಇತ್ತು ನನಗೆ ಅಂತ. ಸುಮಾರು ಜನ ಕೇಳ್ತಾ ಇರ್ತೀರ, ನಾನೇನಾದರೂ ಟಾಪ್ಸ್ಗಳನ್ನ ಡೈಲಿ ವೇರ್ ಹಾಕೋದನ್ನು ಎಲ್ಲಿ ತೊಗೊತೀರಾ ನೀವು ಡೈಲಿ ವೇರ್ ಬಟ್ಟೆಗಳನ್ನೆಲ್ಲನೂ ಕೂಡ ಅಂತ. ನಾನು ಆಲ್ಮೋಸ್ಟ್ ಹೇಳಿದ್ದೀನಿ ನಾನು ಎಲ್ಲಿ ತೊಗೊಳ್ತೀನಿ ಅಂತ. ಇದು ಒಂದು ಉಷಾ ಅವರು ಅಂತ ಹೇಳಿ ನಮಗೆ ನಿಯರ್ ಬೈ ಇದ್ದಾರೆ. ಇದನ್ನೊಂಥರ ಬಟ್ಟೆ ಮನೆ ಅಂತಲೇ ನಾನು ಕರೆಯೋದಕ್ಕೆ ಇಷ್ಟಪಡ್ತೀನಿ. ಕಂಪ್ಲೀಟ್ ಒಂದು ಮನೆ ಏನಿದೆ ಅವ್ರು ಫುಲ್ಲು ಎಲ್ಲೆಲ್ಲೂ ಬರೀ ಬಟ್ಟೆಗಳೇ ತುಂಬಿ ತೊಡಗ್ತಾ ಇರತ್ತೆ. ನಾನು ಆಲ್ಮೋಸ್ಟ್ ಇವ್ರ ಹತ್ರನೇ ಬಂದು ಬಟ್ಟೆ ತೊಗೊಳ್ತೀನಿ. ಯಾಕಂದರೆ ಡೈಲಿ ವೇರ್ಗಾಗ್ಬೋದು ಅಥವಾ ನಾವೇನಾದರೂ ದೇವಸ್ಥಾನಕ್ಕೆ ಹೋಗೋದಕ್ಕೆ, ಸಿಂಪಲ್ ಪ್ರೋಗ್ರಾಮ್ ನಾವು ಅಟೆಂಡ್ ಮಾಡೋದಕ್ಕೆ ಇವ್ರ ಹತ್ರ ಚೆನ್ನಾಗಿರುವಂಥ ಕುರ್ತಾಸ್ಗಳಿದ್ದಾವೆ. ಮಾಡ್ರನ್ ವೇರ್ ಅನ್ನೋದಕ್ಕಿಂತ ನಾರ್ಮಲ್ ವೇರ್ ಡ್ರೆಸ್ಗಳು ತುಂಬ ಚೆನ್ನಾಗಿದೆ. ಅದನ್ನು ನೋಡೋಕ್ಕೆ ಅಂತ ಹೇಳಿ ತೊಗೊಳಕ್ಕೆ ಅಂತ ಬಂದಿದ್ದೆ.
ಕರೆಕ್ಟಾಗಿದೆ ಫುಲ್ಲು. ನಮ್ಮ ಹುಷಾರ್ ಹತ್ರ ಬಂದರೆ ಒಂದೇ ಪ್ರಾಬ್ಲಮ್ಮು, ಎಲ್ಲರೂ ಕೂಡ ಬಂದು ನೀವೇ ಹುಡುಕೋಬೇಕು ಬಟ್ಟೆಗಳನ್ನ. ಇಲ್ಲಿ ಎಲ್ಲ ಶಾಪಿಗೆ ಹೋದ್ರೆ ಅವರೇ ತೆಗ್ದು ತೋರಿಸ್ತಾರೆ, ಬಟ್ ನಮ್ದು ಹಂಗಲ್ಲ, ಇದು ಬಟ್ಟೆ ಮನೆ ಅನ್ಬೋದು ಅವ್ರದ್ದು. ಬಂದರೆ ಫುಲ್ ಕಂಪ್ಲೀಟ್ ನೋಡಿ ಹಾಗೆ ಒಂದು ಸುತ್ತು ತಿರುಗಿಸ್ಬಿಟ್ರೆ ಮನೇನ ಎಲ್ಲೆಲ್ಲೂ ಬರೀ ಬಟ್ಟೆಗಳೇ ಇದ್ದಾವೆ. ಹಾಂ, ರಾಶಿ ರಾಶಿ ಇದ್ದಾವೆ. ಹುಡುಕಿ ಹುಡುಕಿ ಚಾಯ್ಸ್ ಮಾಡಿ ತಗೋಬೇಕು. ಲಾಂಗ್ ಗೌನ್ಗಳು ಕೂಡ ಇದ್ದಾವೆ, ಮಕ್ಕಳಿಗೆ, ದೊಡ್ಡವ್ರಿಗೂ ಆಗುತ್ತೆ, ಮಕ್ಳುಗಳಿಗೂ ತಗೋಬೋದು. ಟೀ ಶರ್ಟು, ಮಕ್ಳಿಗೆ ಫ್ರಾಕ್ಸು.
ನಂಗೆ ಈಗ ಗೌನು.
ಬೇಡವಾ, ನಿಂಗೆ ಇರೋ ಗೌನ್ಗಳೇ ಸಾಕು, ಇನ್ನೇನಿದ್ರು ಶಾರ್ಟ್ಸ್ ತೆಗಿತೀನಿ. ಮಾಡರ್ನ್ ಡ್ರೆಸ್ ಹಾಕೋಣ ಈಗ. ಈ ಥರದಲ್ಲೆಲ್ಲ ಇದ್ದಾವೆ.
ಏನದು?
ಫ್ಲವರ್ ಪ್ಯಾಂಟ್ ಇದು. ಟಾಪ್ಸ್ ಇನ್ನೂ ಇದೆ, ಒಂದಷ್ಟು ಟಾಪ್ ಹಾಕೊಂಡ್ಬಂದ್ಬಿಡ್ತೀನಿ. ಇದೇ ಇರೋದಾ?
ಎಕ್ಸೆಲ್ ಒಂದೇ.
ಬೇಡ.
4XL ಕೂಡ ಇದೆ ಇವ್ರ ಹತ್ರ. ಒಂದು ಟಾಪ್ ಕೊಡಿ ಹಾಗೆ, ಕಲರ್ ತೋರ್ಸೋಣ. ಸೆಟ್ಟು 4XL ಹಂಗೆ ವಿಡಿಯೋದಲ್ಲಿ. ವಿ ನೆಕ್ದು ಒಳ್ಳೆ ಎಂಬ್ರಾಯ್ಡಿಂಗ್ ಇರೋದೆಲ್ಲ 4XL. ಸಖತ್ತಾಗಿದ್ದಾವೆ ಇವು ಕೂಡ. ನಾನು ಬಿಚ್ಚಕ್ಕೆ ಹೋಗಲ್ಲ ಪಾಪ.
ಅಪ್ ಟು 6XL ವರೆಗೂ.
ಅಪ್ ಟು 6XL, XL ಇಂದ, XS ಇಂದನೂ ಇದೆಲ್ಲ ನಿಮ್ಮ ಹತ್ರ?
ಎಸ್.
ಎಸ್ ಇಂದ 6XL ವರೆಗೂ ಇದ್ದಾವೆ. ಎಷ್ಟಿದೆಲ್ಲ ಸೆಟ್ಟು?
ಒಂದೊಂದು ಒಂದೊಂದು.
ಒಂದೊಂದು ಒಂದೊಂದು ರೇಟು. ಇದೆಷ್ಟು ಪರ್ಟಿಕ್ಯುಲರ್ ಆಗಿ?
6XL ಎಲ್ಲ ಅಂದರೆ 3XL ಇಂದ 6XL 600.
3XL 6XLಗೆ 600 ವಿತ್ ಪ್ಯಾಂಟ್ ಕೂಡ ಇದೆ.
ಹ್ಞೂ.
ಇದು 2 ಪೀಸ್ ಸೆಟ್ಟು, 2 ಪೀಸ್ ಸೆಟ್ಟು ಚೆನ್ನಾಗಿದ್ದಾವೆ, ತುಂಬ ಇದ್ದಾವೆ.
ಹ್ಞೂ.
ಬಿಚ್ಚಿದ್ರೆ ಪಾಪ ಅವ್ರಿಗೆ ಹಿಂಸೆ ಆಗುತ್ತೆ ಅಂತ ನಾನು ತೆಗೆದು ತೋರಿಸ್ತಾ ಇಲ್ಲ. ಇಲ್ಲೆಲ್ಲ ಇದ್ದಾವೆ, ವೆರೈಟಿ ವೆರೈಟಿ ಇದ್ದಾವೆ. ತೆಗೆದ್ರೆ ಆಮೇಲೆ ಪ್ರಮೋಷನ್ ಮಾಡ್ತಾ ಇಲ್ಲ, ಇಲ್ಲಿ ನಾನು ಬಟ್ಟೆ ತೊಗೊಳಕ್ಕೆ ಬಂದಿದ್ದೀನಿ, ಹಾಗೆ ತೋರಿಸ್ತಾ ಇದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಬಂದರೆ ಹುಷಾರ್ ಹತ್ರ ತೊಗೋಬೋದು ಅಂತ. ನಲ್ಲಿ ಯಾರಾದ್ರೂ ಪ್ರಮೋಷನ್ ಅನ್ಕೊಂಬಿಟ್ಟಿರಾ, ಅವ್ರು 1 ರೂಪಾಯಿನೂ ನನಗೆ ಕಡಿಮೆ ಮಾಡಲ್ಲ, 50 ರೂಪಾಯಿನೂ ಕಡಿಮೆ ಮಾಡಲ್ಲ ಅವರು. ಏನಿರುತ್ತೆ ಅದೇ ಇರುತ್ತೆ, ಬಟ್ ಚೆನ್ನಾಗಿರುತ್ತೆ ಕ್ಲಾತು ಮತ್ತು ಬಟ್ಟೆನೂ ಅಷ್ಟೇ ಕ್ವಾಲಿಟಿ ಚೆನ್ನಾಗಿರುತ್ತೆ. ನಾನು ಹಾಕೋ ಟಾಪ್ನ ಎಷ್ಟೋ ಸರಿ ಕೇಳ್ತಾರೆ, ಎಲ್ಲಿ ತೊಗೊಂಡ್ರಿ ಎಲ್ಲಿ ತೊಗೊಂಡ್ರಿ ಅಂತ. ನಾನು ತೋರಿಸಿರ್ತೀನಿ ವೀಡಿಯೋದಲ್ಲಿ, ಬಟ್ ಅವ್ರು ನೋಡಿರೋದಿಲ್ಲ, ಮತ್ತೆ ಮತ್ತೆ ಕೇಳ್ತಾ ಇರ್ತಾರೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದು 600ಏನಾ? ಸಖತ್ತಾಗಿದೆ. ಇದು 4XL ಸಖತ್ತಾಗಿದೆ. ಇದು ನನಗೆ ತುಂಬ ಇಷ್ಟ ಆಯಿತು. ನನ್ನ ಸೈಜ್ ಇಲ್ಲ, ಕ್ವಾಲಿಟಿ ವೈಸು ಚೆನ್ನಾಗಿದೆ, ಸೂಪರಾಗಿದೆ. ನಾನು ಅಂತ ಬಟ್ಟೆ ವ್ಯಾಪಾರ ನಿಮ್ಮ ಹತ್ರ ತೊಗೊಂಡು ಮಾಡಿದ್ರಾಗುತ್ತೆ ಅಲ್ವಾ ರೀ?
ಹೌದು.
ತುಂಬ ವೆರೈಟೀಸ್ ಕ್ಲಾತ್ಗಳಿದ್ದಾವೆ. ಅದರಲ್ಲೂ ನಾನು ಸುಮಾರು ನೋಡಿ ನನಗೆ ಆಲ್ಮೋಸ್ಟು ಸಿಂಪಲಾಗಿರೋದೇ ಇಷ್ಟ ಆಗೋದು. ಹಾಗಾಗಿ ಸಿಂಪಲ್ ಟಾಪ್ಸ್ಗಳನ್ನ ಒಂದಷ್ಟು ತೊಗೊಂಡು ಬಂದ್ವಿ.
ಶಾಪಿಂಗ್ ಮಾಡಿ ಬರೋ ಇನ್ನೂ ಮನೆ ಒಳಗಡೆ ಕಾಲಿಟ್ಟಿಲ್ಲ ಫ್ರೆಂಡ್ಸ್. ಆಲ್ರೆಡಿ ನನ್ನ ಮಗಳು ಚಪ್ಪಲಿ ಇಟ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದಾಳೆ. ಹೋದಾಗೆಲ್ಲ ಏನಾದರೂ ಒಂದು ನನಗೆ
ನನಗಂತೂ ಶಾಪಿಂಗ್ ಆಯ್ತಪ್ಪ, ನನಗೆ ಖುಷಿ ಆಯ್ತು.
ಏನು
ಬಾಯ್.
ಒಟ್ನಲ್ಲಿ ನಿಮ್ಗಳು ಕರ್ಕೊಂಡು ಹೋಗೋದೇ ನನಗೆ ದುಡ್ಡು ಖಾಲಿ ಮಾಡ್ಕೊಂಬರೋಕ್ಕೆ ಅಷ್ಟೆ. ನನ್ನ ಮಗಳಿಗೆ ಇತ್ತೀಚೆಗೆ ಯಾಕೋ ಚಪ್ಪಲಿ ಮೇಲೆ ಭಾಳ ಆಸೆಗಳು ಶುರುವಾಗ್ಬಿಟ್ಟಿದೆ. ಹೆವಿ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದಾರೆ ಸ್ಲಿಪ್ಪರ್ಸ್ಗೆ.
ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ. ಮುಂದೆ ಒಂದು ಬೋ ಇದೆ. ಹೋದಾಗೆಲ್ಲ ಸ್ಲಿಪ್ಪರ್ ಸ್ಲಿಪ್ಪರ್ ಅಂತಲೇ ಇದ್ಲು.
Ball.
Finally ಆಯಿತು ಆಯಿತು. Time 8:25.
I got it, moon ball.
ಏನೋ ಒಂದಷ್ಟು ಶಾಪಿಂಗ್ ಎಲ್ಲ ಆಗಿದೆ.
Moon ball.
ಇದೊಂದು ಗಿಫ್ಟ್ ಪ್ಯಾಕಿಂಗ್ ರ್ಯಾಪರ್. ಇದು ಆಲ್ಮೋಸ್ಟ್ ನಾವೇನು ಮಾಡ್ತೀವಿ, ಗಿಫ್ಟ್ ಎಲ್ಲ ತೊಗೊಂಬಂದು ಮನೆಯಲ್ಲೇ ರ್ಯಾಪ್ ಮಾಡ್ಕೊಂಬಿಡ್ತೀವಿ.
ನೋಡ್ತೀರಾ?
ಹಾಗಾಗಿ ಗಿಫ್ಟ್ ಪ್ಯಾಕ್ ರ್ಯಾಪರು. ಇದು ಬಂದು ಬಾಡಿ ವಾಶ್. ಬಾಡಿ ವಾಶ್ ನಾವಂತೂ ಯೂಸ್ ಮಾಡಲ್ಲ, ನನ್ನ ಮಗಳು ಮಾತ್ರ ಯೂಸ್ ಮಾಡೋದು. ಹೋದಾಗೆಲ್ಲ ಒಂದೊಂದು ವೆರೈಟಿ ತೊಗೊಂಡು ಇಷ್ಟು ನೋಡ್ತಾ ಇರ್ತಾಳೆ. ಇವನಿಗೆ ಇದೊಂದು ಬಾಲ್. ಇವರಿಗಂತೂ ಎಷ್ಟು ಕೊಡಿಸಿದ್ರೂ ಸಾಲಲ್ಲ ಅಂತ ಹೇಳ್ಬೋದು, ಅಷ್ಟು ತೊಗೊತಾ ಇರ್ತಾನೆ.
ಕ್ಯಾಚ್.
ಏ ಸುಮ್ಮನೆ ಆಯಿತು, ಬ್ಯಾಗ್ ಎತ್ಕೊಂಬನ್ರೋ ಈ ಕಡೆ.
ಇದು 100.
ಅದನ್ನು ಚೈತ್ರ ಬ್ಯಾಗ್ ಎತ್ಕೊಂಬ ಈ ಕಡೆ.
ನೋಡಿ ಏನಿದೆ ನೋಡಿ.
ಆಯಿತು, ಗ್ರಾಸರೀಸ್ ಅದು ಪೂರ್ತಿ ಆ ಬ್ಯಾಗಲ್ಲಿ ಗ್ರಾಸರೀಸೆ. ಈ ಬ್ಯಾಗಲ್ಲಿ ಪೂರ್ತಿ ಈ ಒಂಥರ ಫುಡ್ ಐಟಮ್ಸು ಇದು. ಅಂದರೆ ಟೀ, ಕಾಫಿ ಪೌಡರು, ಆಮೇಲೆ ಮ್ಯಾಗಿ ಪ್ಯಾಕೆಟು ಆ ಥರದ್ದು. ಆ್ಯಂಡ್ ಇದರಲ್ಲೆಲ್ಲ ಇದೆಲ್ಲ ಪೂರ್ತಿ ನಾರ್ಮಲ್ ಗ್ರಾಸರೀಸ್. ಇವತ್ತು ಆಟೋದಲ್ಲಿ ಹೋಗಿ ಆಟೋದಲ್ಲಿ ಬಂದ್ವಿ ಫ್ರೆಂಡ್ಸ್ ನಾವು.
This is a new ball.
ಏ ಸುಮ್ಮನಿರೋ ಸೌಂಡು.
All the got red red dots.
ಪಾತ್ರೆ ತೊಳೆಯೋದಕ್ಕೆ soap. And ನಮ್ಮ ಒಂದು ಸಂತೂರ್ ಮಮ್ಮಿ, ನಮ್ಮದು ಸಂತೂರ್.
Himachal got green dots.
ಈಗ ಡೆಟಾಲಿಂದ ಸಂತೂರ್ಗೆ ಶಿಫ್ಟ್ ಆಗಿದ್ದೀನಿ.
No, my secret ಏನು?
Dettol ಯಾಕೋ
ಅಲ್ಲ, ಸಂತೂರ್ ಮಮ್ಮಿ.
ಸಂತೂರ್ ಮಮ್ಮಿ.
ಸಂತೂರ್ ಹೀಗೆ ಸಂತೂರ್ ಸಂತೂರ್.
ಹೌದು, ಈಗ ನಾವು ಸಂತೂರ್ ಮಮ್ಮಿನೇ ಆಗೋಗ್ಬಿಟ್ಟಿದ್ವಿ. ಇದಲ್ಲಿ ಇದ್ರ ಹತ್ರ ಹಾಕೋ ಸಿಂಕ್ ಕೆಳಗಡೆ ಯಾಕೋ ಸ್ವಲ್ಪ ಜಿರಳೆಗಳು ಅನಿಸ್ತದೆ ಫೀಲ್ ನನಗೆ, ಸಣ್ಣ ಸಣ್ಣ ಜಿರಳೆಗಳು ಬಂದಂಗೆ ಅನ್ಸ್ತದೆ. ಅದಕ್ಕೋಸ್ಕರ ಇದು ತೊಗೊಂಬಂದಿದ್ದೀನಿ ಸಿಂಕ್ ಕೆಳಗಡೆ ಹಾಕೋದಕ್ಕೆ ಅಂತ. ಆಮೇಲೆ ಇದ್ಯಾವುದೋ ಹೊಸದು ಪೀತಾಂಬರಿ ಪೌಡರ್ ಇತ್ತು, ನೋಡೋಣ ಅಂತ ತೊಗೊಂಬಂದೆ. Buy one get one only 20 rupees ಅದಕ್ಕೆ. ಇದು ನೇಲ್ ಕಟರ್ ಇದು. ಇದು ನನ್ನ ಮಗಳಿಗೆ ಪೆನ್. ಇದರಲ್ಲೆಲ್ಲ ಆಲ್ಮೋಸ್ಟ್ ಇವ್ರಿಗೆ ಬೇಕಾಗಿದೆ. ತೊಗೊಳ್ರಿ, ಈ ಬಾತ್ರೂಮಲ್ಲಿ ಆ ಬಾತ್ರೂಮಲ್ಲಿ ಒಂದೊಂದು ಹಾಕೋಗ್ರು. ಇದೊಂದು ತೊಗೊಂಬಂದೆ. ಏರ್ ಫ್ರೆಶ್ನರ್ ತೊಗೊಂಬಂದೆ, ಒಂದು ಅದು ಫ್ರೆಶ್ ಆಗೋದು ತೊಗೊಂಬಂದಿದ್ದೀವಿ. ಏನದು ಅದಾಗ ಅದೇ ಟೈಮಿಂಗ್ಸ್ ಇಟ್ಟರೆ ಫ್ರೆಶ್ ಆಗ್ತಾ ಇರುತ್ತಲ್ಲ ಏರ್ ಫ್ರೆಶ್ನರ್ದು,
Air fresh.
Spray ಆಗ್ಬೇಕಷ್ಟೇ ಏರ್ ಫ್ರೆಶ್ನರ್.
ಮಷೀನ್ದದು.
Auto spray, auto spray, Godrej auto spray.
ಅದೇ ಶೆಲ್ ಹಾಕ್ಬಿಟ್ಟಿಡೋದು. ಅದು ಜಾಸ್ತಿ ಮನೆಗೆ ಜನ ಬಂದಾಗ ತುಂಬ ಗಬ್ಬು ಅನ್ಸಿದ್ರೆ ಅದನ್ನು
ಓ, ಇದು ಫುಲ್ ಇಡೋದಾ?
ಅದನ್ನು ಯೂಸ್ ಮಾಡ್ತೀವಿ ಫ್ರೆಂಡ್ಸ್. ಇಲ್ಲ ಅಂದಾಗ ಈ ಥರದ್ದು ನಾರ್ಮಲ್ ಇದನ್ನು ಹಾಕಿರ್ತೀನಿ ಯಾವಾಗಲೂ. ಇದು ಬೈ ಒನ್ ಗೆಟ್ ಒನ್ನು 109 ರುಪೀಸ್ಗೆ ಎರಡು ತಗೋ.
ಎರಡು ಕಡೆ ಹಾಕ್ಲಾ?
ಹಾಂ, ಈ ಕಡೆ ಒಂದು ಆ ಕಡೆ ಒಂದು ಹಾಕಿರಿ. ನಾನು ಹೆಂಗೆಂಗೋ ಇಟ್ಕೋತಾ ಇದ್ದೀನಿ.
ಚೆನ್ನಾಗಿದೆ ಸ್ಮೆಲ್.
ಓಕೆ, ಇದಂತೂ ನಮ್ಮಲ್ಲಿ ಎಷ್ಟಿದ್ರು ಸಾಕಾಗಲ್ಲ, ಹಾಗಾಗಿದೆ ಕ್ಲಿಪ್. ಸೀಸರ್, ದಯವಿಟ್ಟು ಸೀಸರ್ಗಳನ್ನ ಎತ್ಕೊಂಡ್ರೆ ಅಲ್ಲಲ್ಲೇ ಇಡಿ. ನನಗಂತೂ ಸೀಸರ್ ಸೀಸರ್ ಅಂದಂದು ಬೇಜಾರಾಗ್ಬಿಟ್ಟಿದೆ ಫ್ರೆಂಡ್ಸ್. ನಮ್ಮ ಮನೇಲಿ ಎಷ್ಟು ಸೀಸರ್ ತರ್ತೀನೋ ಗೊತ್ತಿಲ್ಲ.
ಅಮ್ಮ, ಎರಡು ಇದೆ, ಬ್ಲೂ ಮಾತ್ರ ಮಿಸ್ಸಿಂಗು.
ಹಂಗೆ ಈ ಚಾಕುಗಳು ಅಷ್ಟೇ, ಎಷ್ಟು ತಂದರೂ ಬೇಗ ಮಂಡಾಗುತ್ತೆ ಫ್ರೆಂಡ್ಸ್, ಯಾಕೆ ಅಂತ ಗೊತ್ತಿಲ್ಲ. ನಾನು
ನಮ್ಮಮ್ಮ ಅಷ್ಟು ಅಡುಗೆ ಮಾಡ್ತಾರೆ.
ಶಾರ್ಪ್ ಮಾಡೋದಕ್ಕೆ ಕೊಡ್ತೀನಿ, ಒಂದು ಚಾಕುಗೆ 30 ರುಪೀಸ್ ಬಿಲ್ ಮಾಡ್ತಾರೆ.
ಆಮೇಲೆ
ಅದ್ರ ಬದಲು ನೋಡಿ, ಇಲ್ಲಾಂದರೆ ಇವಾಗ ಒಂದು 3 ಚಾಕುಗೆ ಒಂದು 90 ರುಪೀಸ್ ಕೊಡಬೇಕಾಗತ್ತೆ.
90 ರುಪೀಸ್.
ಇನ್ನೊಂದು 20 ರೂಪಾಯಿ 30 ರೂಪಾಯಿ ಎಕ್ಸ್ಟ್ರಾ ಕೊಟ್ಟರೆ ಹೊಸ ಚಾಕುಗಳೇ ಬಂದ್ಬಿಡುತ್ತೆ ಅನ್ಸುತ್ತೆ.
ಅದು ಅದಕ್ಕಿಂತ ಶಾರ್ಪ್ ಆಗಿರುತ್ತೆ.
ಪೇಸ್ಟ್ ಇದು ಅಷ್ಟೇ ನನ್ನ ಮಗಳದು.
ಅದು ಗ್ರೀಟಿಂಗ್ ಕಾರ್ಡ್ಸ್.
ಏನಾದರೂ ಮಾಡೋಕ್ಕೆ ಬೇಕು ಬೇಕು ಅಂತ ತೊಗೊತಾನೆ ಇರ್ತಾರೆ. ಆ್ಯಂಡ್ ಬ್ರಷ್ಷು, ಸೆನ್ಸೋಡೆಂಟ್ ಸರಿ ಬ್ರಷ್ಷು. ಹಾಗೆ ಇದೊಂದು ಪುಟಾಣಿದು ಗ್ಲಾಸ್ ಜಾರ್ ತೊಗೊಂಬಂದಿದ್ದೀನಿ, ಯಾಕೆಂದರೆ ಉಪ್ಸಾರು ಖಾರ ಹಾಕಿಡೋಕ್ಕೆ ಬೇಕಾಗಿತ್ತು. ಹಾಗಾಗಿ ಇದು ಒಂದು ಗ್ಲಾಸ್ ಜಾರ್. ಈಗ ಆಲ್ಮೋಸ್ಟ್ ಗ್ಲಾಸಿಗೆ ಸ್ವಲ್ಪ ಸ್ವಲ್ಪನೇ ನಾನು ಕನ್ವರ್ಟ್ ಆಗ್ತಾ ಇದ್ದೀನಿ. ಕೆಲವೊಂದು ಸ್ಟೋರೇಜ್ ಬಾಕ್ಸ್ಗಳು ಗ್ಲಾಸಲ್ಲೇ ತೊಗೊಳ್ಳೋಣ ಅಂತ. ಅದರಲ್ಲಂತೂ ಶುಗರ್ದೆಲ್ಲ ಇನ್ನೂ ತುಂಬ ಚೆನ್ನಾಗಿತ್ತು. ಜೊತೆಗೆ ಕಾಫಿ ಪೌಡರ್, ಟೀ ಪೌಡರ್, ಹೀಗೆ ಸುಮಾರು ಇದ್ದಾವೆ ಎಲ್ಲ ತಂದಿರೋದು. ನನ್ನ ಮಕ್ಕಳಿಗೆ ಕಲರ್ ಶೀಟ್ಸ್, ಹಿಂಗೆ ಸುಮಾರಿದೆ ಫ್ರೆಂಡ್ಸ್. ಇನ್ನು ಇದು ತೆಗಿಬೇಕು, ಇದು ತೆಗಿಬೇಕು. ಇದೊಂಥರ ರ್ಯಾಂಡಮ್ ಬ್ಲಾಗ್ ಅಂತ ಹೇಳ್ಬೋದು. ಒಂಥರ ಬ್ಲಾಗ್ ಮಾಡೋ ಐಡಿಯಾನೇ ಇರಲಿಲ್ಲ, ಹಾಗೆ ತಟ್ಟಂತ ಹೇಳಿ ಬ್ಲಾಗ್ನ ಶುರು ಮಾಡಿದ್ದು ನಾನು. ಕೆಲವೊಂದು ಟೈಮಲ್ಲಿ ಹಾಗೆ ನನ್ನ ಮೂಡ್ ಅಪ್ಸೆಟ್ ಆಗಿದ್ದಾಗ ಬ್ಲಾಗೇ ಮಾಡಲ್ಲ. ಒಂದೊಂದ್ಸರಿ ಏ ಇಲ್ಲ ಇವಾಗ ಬ್ಲಾಗ್ ಮಾಡಿಬಿಡೋಣಪ್ಪ ಅಂತ ಖುಷಿ ಆಗುತ್ತೆ, ಮಾಡಿಬಿಡ್ತೀನಿ. ಹಾಗೆ ನಾನು ಉಷಾ ಅವ್ರ ಹತ್ರ ಡ್ರೆಸ್ಗಳು ಕೂಡ ತೊಗೊಂಬಂದಿದ್ದೆ, ಅದನ್ನು ಕೂಡ ಈ ಬ್ಲಾಗಲ್ಲೇ ಅಟ್ಯಾಚ್ ಮಾಡ್ತೀನಿ. ನಾನು ಯಾವಾಗಲೂ ಡೈಲಿ ವೇರ್ಗೆ ಹಾಕುವಂತಹ ಟಾಪ್ಗಳೆಲ್ಲ ಸುಮಾರು ಜನ ಕೇಳ್ತಾ ಇರ್ತಾರೆ, ಎಲ್ಲಿ ತೊಗೋತೀರಾ ಸುಷ್ಮಾ, ಎಲ್ಲಿ ತೊಗೋತೀರಾ ಅಂತ. ಒಂದು ನಿಮಿಷ, ನಾನು ಜರ್ಕಿನ್ ತೆಗೆದ್ಬಿಟ್ಟು ಮಾತಾಡ್ತೀನಿ, ಶೆಕೆ ಆಗ್ತಾಯಿದೆ. ಹಾಗೆ ತುಂಬ ಜನ ನನ್ನ ಕೇಳ್ತಾ ಇರ್ತೀರ ಫ್ರೆಂಡ್ಸ್, ನೀವು ಡೈಲಿ ವೇರ್ ಹಾಕೋ ಡ್ರೆಸ್ಗಳು ಅಂದರೆ ಟಾಪ್ಗಳು ಎಲ್ಲಿ ತೊಗೋತೀರಾ, ಡ್ರೆಸ್ಗಳು ಎಲ್ಲಿ ತೊಗೋತೀರಾ ಸುಷ್ಮಾ ಚೆನ್ನಾಗಿರುತ್ತೆ ಅಂತ ಒಂದಷ್ಟು ಜನ ಕೇಳ್ತಾ ಇರ್ತಾರೆ. ಇದು ಯಾವುದೇ ಒಂದು ರೀತಿಯಾದಂಥ ಕೊಲಾಬ್ರೇಷನ್ ಅಲ್ಲ. ಸ್ವಲ್ಪ ಜನಕ್ಕೆ ಗೊತ್ತು ನಾನು ಎಲ್ಲಿ ತೊಗೊಳ್ತೀನಿ ಅಂತ ಹೇಳಿ. ನಾನು ಆಲ್ರೆಡಿ ಇವ್ರ ಬಗ್ಗೆ ಹೇಳಿದ್ದೀನಿ, ಇವರ ಅಡ್ರೆಸ್ಸು ಕೂಡ ತೋರಿಸಿದ್ದೀನಿ, ಅವ್ರ ಕಾಂಟ್ಯಾಕ್ಟ್ ನಂಬರ್ನೂ ಕೊಟ್ಟಿದ್ದೀನಿ. ಆದರೂ ಈಗ ಯಾರು ಹೊಸ್ದಾಗೆಲ್ಲ ನೋಡ್ತಾ ಇರ್ತಾರೆ, ಅವ್ರು ಕೇಳ್ತಾ ಇರ್ತಾರೆ. ಇದೇನಪ್ಪ ಅಂದರೆ ಡೈಲಿ ವೇರ್ಗಾಗ್ಬೋದು. ಇನ್ನೂ ಒಂದು ಕವರ್ ಇದೆ ನೋಡು ಮಗಳು, ಡೈಲಿ ವೇರ್ ಆಗ್ಬೋದು ಅಥವಾ ನೀವು ಆಫೀಸ್ ವೇರ್ ಏನಾದರೂ ಹೋಗ್ತೀನಿ ಅಂತ ಹೇಳಿದ್ರೆ ಆ ಥರ ನಾರ್ಮಲ್ ವೇರ್ಸ್ ಟಾಪ್ಗಳು, ಕುರ್ತೀಸ್ಗಳಾಗ್ಬೋದು, ಟಾಪ್ಸ್ ಆಗ್ಬೋದು, ಅಥವಾ ನಿಮಗೆ ಯಾವ ಥರ ಬೇಕೋ ಆ ಥರ ಈ ಥರ ನಾನು ಇವಾಗ ಹಾಕ್ಕೊಂಡಿರೋದು ಕೂಡ ಅವ್ರ ಹತ್ರನೇ ತೊಗೊಂಡಿರೋದು. ಈ ಥರ ಎಲ್ಲ ಟಾಪ್ಸ್ಗಳು ಅವ್ರ ಹತ್ರ ಸಿಗುತ್ತೆ. ಇನ್ನು ಫ್ಯಾಷನ್ ಮಾಡ್ರನ್ ಅನ್ನೋ ಥರ ನಾನೇನು ಅವ್ರ ಹತ್ರ ಅಷ್ಟಾಗಿ ನೋಡಿಲ್ಲ. Normal daily wear, office wear ಈ ಥರ ಕುರ್ತೀಸ್ಗಳು, ಟಾಪ್ಗಳು ಅಥವಾ ನೈಟ್ ವೇರ್ಸು ಈ ಥರದ್ದೆಲ್ಲ ಸಿಗುತ್ತೆ. ನಾನು ಅಷ್ಟೇ ಸುಮಾರು ಅವ್ರ ಹತ್ರನೇ ಟಾಪ್ಗಳು ತೊಳೋದು. ನನಗೆ ಅವರು ನಿರ್ಮಲಾಕ್ಕ ಅವ್ರ ಕಡೆಯಿಂದ ಪರಿಚಯ ಆಗಿದ್ದು, ಉಷಾ ಅವರು ಅಂತ ಹೇಳಿ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಅವ್ರ ಹತ್ರ ಏನಾದರೂ ಬೈ ಮಾಡ್ತೀನಿ ಅಂದರೆ ನೀವು ಬೇಕಾದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅಂದರೆ ಪದ್ಮನಾಭ ನಗರ್ ಈ ಸೈಡ್ ಏನಾದರೂ ಇದ್ದರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾರ್ಯಾದ್ರು ಇಂಟ್ರೆಸ್ಟ್ ಇದ್ದರೆ ನೀವು ನನಗೆ ಅವ್ರ ನಂಬರ್ ಕೇಳಿದರೆ ನನ್ನ ನಂಬರ್ನ ಕಳಿಸ್ಕೊಡ್ತೀನಿ. ಅಥವಾ ಈ ಸ್ಕ್ರೀನ್ ಮೇಲೆ ಹಾಕ್ಲಾ ಅಥವಾ ಇಲ್ಲ ಬೇಡ, ಪ್ರಮೋಷನ್ ಥರ ಆಗಿಬಿಡುತ್ತೆ, ಆಮೇಲೆ ಅದಕ್ಕೂ ಒಂದು ಬೇರೆ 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 ಥರ ತಿಳ್ಕೊಂಬಿಡ್ತಾರೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದ್ದರೆ ಅವ್ರು ನಂಗೆ ಮೆಸೇಜ್ ಮಾಡಿ, ಅವ್ರಿಗೆ ನಂಬರ್ನ ನಾನು ಆ ಒಂದು ಮೆಸೇಜ್ಗೆ ತಿಳಿಸ್ತೀನಿ. ನಾನು ಒಂದಷ್ಟು ಟಾಪ್ಗಳನ್ನ ತೊಗೊಂಬಂದೆ, ಇದು ನಾನೇ ದುಡ್ಡು ಕೊಟ್ಟು ತೊಗೊಂಬಂದಿರೋದು ಅಲ್ಲಿ ಹೋದಾಗ. ಬಟ್ ಇದು ತೊಗೊಂಬಂದು ಆಲ್ಮೋಸ್ಟ್ 1 ವೀಕ್ ಆಯಿತು ಫ್ರೆಂಡ್ಸ್, ಇವತ್ತಿಗೂ ತೆಗ್ದಿಲ್ಲ, ನೋಡಿಲ್ಲ ನಾನು. ಉಷಾ ಅವ್ರ ಹತ್ರನೇ ತೊಗೊಂಡಿದ್ದು. ಎಲ್ಲ ತೊಗೊಂಬಂದು ಹಂಗೆ ಸುಮ್ಮನೆ ಸುತ್ತಬಿಟ್ಟು ಇಟ್ಟಿದ್ದೀನಿ ಅಷ್ಟೇ. ನಾನು ಡೈಲಿ ವೇರ್ಗೆಲ್ಲ ಜಾಸ್ತಿ ಯಾವುದು ಕಾಸ್ಟ್ಲಿದೆಲ್ಲ ತೊಗೊಳಕ್ಕೆ ಹೋಗೋದಿಲ್ಲ. ಅದು ಆಲ್ಮೋಸ್ಟ್ ನಾನು ಇವಾಗ ಏನು ಟಾಪ್ ತೊಗೊಂಡಿದ್ದೀನಿ ಎಲ್ಲನೂ 250 to 300 rupees ಒಳಗಡೆನೆ ಇರುವಂಥದ್ದು. 250ರಿಂದ 300 ರೂಪಾಯಿ ಒಳಗಡೆನೆ ಇರೋ ಪ್ರೈಸೇ ಹೇಳ್ತೀನಿ ನಾನು. ಅವೆಲ್ಲ ಪ್ರೈಸ್ ಹೇಳಿದೆ ಎಲ್ಲ ಇದು ಮಾಡಲ್ಲ, ಯಾಕಂದರೆ ನೀವು ಯಾರಾದರೂ ತೊಗೊಳೋರಿದ್ರೆ ತೊಗೋಬೋದು ಅನ್ನೋ ಒಂದು ಕಾರಣಕ್ಕೆ. ಇದು ಒಂದು ಟಾಪ್ ತೊಗೊಂಡೆ. ಇದರಲ್ಲಿ ಬ್ಲೂ ಕಲರಲ್ಲಿ ಒಂದಿದೆ ನನಗೆ ನನ್ನ ಹತ್ರ. ಇದೊಂಥರ ಸ್ವಲ್ಪ long top friends, long top ಇದು. ಡೈಲಿ ವೇರ್ಗೆ ತುಂಬ ಚೆನ್ನಾಗಿದೆ. ಮೆಟೀರಿಯಲ್ ಅಷ್ಟೇ ಸೂಪರ್ ಆಗಿದೆ, ನಂಗೆ ಇಷ್ಟ ಆಯಿತು. ಎಲ್ಲ 250 to 300 rupees ಒಳಗಡೆನೆ ಇರುವಂಥದ್ದು, ಚೆನ್ನಾಗಿದೆ. ಇದು ಒಂದು ತೊಗೊಂಡಿದ್ದೀನಿ. ನೆಕ್ಸ್ಟ್ ಇದು ಒಂದು ತೊಗೊಂಡೆ. ನಾವು ಒಂದು ಸರಿ ಹೋದರೆ ಒಂದಷ್ಟು ಟಾಪ್ಗಳು ತಂದುಬಿಡ್ತೀನಿ, ಸುಮಾರು ಒಂದಷ್ಟು ತಂದುಬಿಡ್ತೀನಿ ನಾನು. ಇದು ಅಷ್ಟೇ, ಇದೊಂದು ಸ್ವಲ್ಪ ಮಧ್ಯದಲ್ಲಿ ಬೊಂಬೆ ಎಲ್ಲ ಇದೆ, ಚೆನ್ನಾಗಿದೆ.
ಮೊಲ.
ಮತ್ತು ಇದು ಗೋಲ್ಡ್ ಪ್ರಿಂಟ್, ಪ್ರಿಂಟ್ ಹೋಗಲ್ಲ ಅಂತ ಅಂದ್ಕೊಂಡಿದ್ದೀನಿ ಅಷ್ಟಾಗಿ. ನೋಡೋಣ, ಯೂಸ್ ಮಾಡಿದ್ರೆ ಗೊತ್ತಾಗುತ್ತೆ. ಇದು ಕಂಪ್ಲೀಟ್ ಗೋಲ್ಡ್ ಪ್ರಿಂಟ್, ಏನೋ ರಾಮ ಗ್ರೀನ್ ಅಂತಾರಲ್ಲ, ಆ ಕಲರ್ ಪಾಪು ಇದು.
ಹಾಂ, ರಮಾ ಗ್ರೀನ್.
ಇದು ಒಂದು ಕಲರು. ಇದು ಒಂಥರ ಶೈನಿಂಗ್ ಬಟ್ಟೆ. ಇದು ಸ್ವಲ್ಪ ಗೋಲ್ಡ್ ಪ್ರಿಂಟೇ ಇದೆ. ಇದು ನನಗೆ ಬಟ್ಟೆಗಳು ಹೇಳಕ್ಕೆ ಗೊತ್ತಾಗಲ್ಲ ಫ್ರೆಂಡ್ಸ್, ಮೆಟೀರಿಯಲ್ ಯಾವ ಥರ ಅಂತ ಹೇಳಕ್ಕೆ ನಂಗೆ ಗೊತ್ತಾಗಲ್ಲ. ಇದು ಅಷ್ಟೇ, ಇದು ಚೆನ್ನಾಗಿದೆ, ನೆಕ್ ಡಿಸೈನ್ ಚೆನ್ನಾಗಿದೆ, ಸೂಪರ್ ಇದೆ. ಏನೋ ಎಲಿಫೆಂಟ್ ಇದೆ, ಇನ್ನೊಂದು ಝೀಬ್ರಾ ಎಲಿಫೆಂಟ್ ಥರ ಇದೆ. ಇದು ಕೂಡ ಒಂದು ಗೋಲ್ಡ್ ಪ್ರಿಂಟ್. ನನ್ನ ಮಗಳು ಲೈಟ್ ಹಾಕಿದ್ರು ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ. Thank you ಮಗಳು. ಗೋಲ್ಡ್ ಪ್ರಿಂಟ್ ಇದೆ, ಪಾಕೆಟು ಕೂಡ ಇದೆ ಇಲ್ಲಿ. ಇದು ಚೆನ್ನಾಗಿದೆ, ಇದು ಒಂದು ತೊಗೊಂಡೆ. ಆ್ಯಂಡ್ ಬ್ಲ್ಯಾಕಲ್ಲಿ ಇನ್ನೂ ಒಂದು ನೋಡಿದ್ದೆ ನಾನು, ನಂಗೆ ಅದು ತುಂಬ ಇಷ್ಟ ಆಗಿತ್ತು. ಬಟ್ ನನ್ನ ಮಗಳು ಬೇಡಮ್ಮ ಅದು ಬೇಡ ಅಂದ್ಬಿಟ್ಲು. ಹಂಗಾಗಿ ಅವಳಿಗೆ ಇಷ್ಟ ಆಗೋ ಥರದ್ದು ಈ ಥರದ್ದು ತೊಗೊಂಡೆ ನಾನು. ಇದು ಚೆನ್ನಾಗಿದೆ, ಬ್ಲ್ಯಾಕು ಕ್ರೀಮ್ ರೆಡ್ ಆ ಟೈಪಲ್ಲಿ. ಇದು ಫುಲ್ಲು ಇದು ಬಂದು ಎಂಬ್ರಾಯ್ಡ್ರಿಂಗ್ ಇರೋದು, ನೆಕ್ ಬಂದು ಎಂಬ್ರಾಯ್ಡ್ರಿಂಗ್ ಇದೆ. ಸ್ವಲ್ಪ ಕಾಟನ್ ಮೆಟೀರಿಯಲ್ ತೊಗೊಂಡ್ರೆ ಒಂಚೂರು ನೀರಿಗೆ ಹಾಕಿದಾಗ ಸಿಂಕ್ ಆಗೇ ಆಗುತ್ತೆ. ಇದು ಒಂದು ಚೆನ್ನಾಗಿದೆ. ಸ್ವಲ್ಪ ಈ ಸರಿ ನನ್ನ ಹತ್ರ ಯಾವ ಕಲರ್ಸ್ ಇಲ್ಲ, ಆ ಥರ ಕಲರ್ಸ್ನ ಹುಡುಕಿ ಹುಡುಕಿ ತೊಗೊಂಡಿದ್ದೀನಿ. ಇದು ನಂಗೆ ತುಂಬ ಇಷ್ಟ ಆಯಿತು, ಬಟ್ ನನ್ನ ಮಗಳಿಗೆ ಇಷ್ಟ ಆಗಿಲ್ಲ, ಬಟ್ ನನಗೆ ತುಂಬ ಇಷ್ಟ ಆಯಿತು. ಲಾಂಗ್ ಟಾಪ್ ಇದು, ಸ್ವಲ್ಪ ಲಾಂಗ್ ಇರೋದು ಚೆನ್ನಾಗಿದೆ. ಇದನ್ನು ನೆಕ್ ಹತ್ರನೂ ಅಷ್ಟೇ ಒಂದು ಸಿಂಪಲ್ಲಾಗಿ ಒಂದು ಒಳ್ಳೆ ಎಂಬ್ರಾಯ್ಡ್ರಿಂಗ್ ಇದೆ. ಹಾಕ್ಕೊಂಡ್ರೆ ಲುಕ್, ವೈಟ್ ಪ್ಯಾಂಟ್ ಹಾಕ್ಕೊಂಡು ಲೆಗಿನ್ಸ್ ಪ್ಯಾಂಟ್ ಹಾಕ್ಕೊಂಡ್ರೆ ಸಖತ್ತಾಗಿ ಕಾಣಿಸುತ್ತೆ. ಇದು ಒಂದು. ಆ್ಯಂಡ್ ಇದು ಒಂಥರ ಈ ಕಲರ್ ಆಲ್ಮೋಸ್ಟ್ ನನ್ನ ಹತ್ರ ಒಂದಿದೆ, ಬಟ್ ಅದು ಬೇರೆ ಮೆಹಂದಿ ಗ್ರೀನ್ ಅನಿಸುತ್ತೆ. ಒಂದು ಕಾಲರ್ ನೆಕ್ ಥರದ್ದು ಚೈನೀಸ್ ನೆಕ್ ಥರ ಇದೆಯಲ್ಲ, ಅದು ಸೇಮ್ ಇದೇ ಕಲರ್ ಅಲ್ವಾ ಬರೋದು?
ಹಾಂ, ಇದೇ ಕಲರ್, ಒಂಚೂರು ಕಲರ್ ಚೇಂಜ್ ಆಗಿದೆ.
ಅದೇ, ಬಟ್ ಗ್ರೇ ಇದೆ ಅದು. ಇದು ಒಂಚೂರು ಪಿಂಕಿಶ್. ಇದು ಒಂದು. ಇದೆಲ್ಲ ಏನು ನೋಡ್ತಾ ಇದ್ದೀರಾ, ಇದೆಲ್ಲ ಪೂರ್ತಿ ಪ್ರಿಂಟೆಡ್. ಹೋಗಲ್ಲ ಅಂತ ಹೇಳಿದ್ದಾರೆ ಅವರು, ಹಂಗಾಗಿ ನಾನು ಉಜ್ಜಿ ನೋಡ್ತೀನಿ ಒಂದೆರಡು ಸರಿ. ಹಿಂಗೆ ಹಿಂಗೆ ಉಜ್ಜಿ ನೋಡಿದ ತಕ್ಷಣ ಅದೇನೋ ಹೋಗಂಗಿದ್ರೆ ತೊಗೊಳಲ್ಲ, ಹೋಗಿಲ್ಲ ಅಂದರೆ ತೊಗೊತೀನಿ. ಏನು ನಾವೇ ಗ್ಯಾರಂಟಿ ಇಲ್ಲ, ಏನೋ ನಮ್ಮ ಬಟ್ಟೆ ಮೇಲಿರೋ ಪ್ರಿಂಟ್ಗಳ್ನ ಯಾಕೆ ಅಷ್ಟೊಂದು ತಲೆ ಕೆಡ್ಸ್ಕೋಬೇಕು, ಎಷ್ಟು ದಿನ ಇರುತ್ತೆ ಅಷ್ಟು ದಿನ ಹಾಕ್ಕೊಳ್ಳೋದು. ಇದು ಒಂದು ಟಾಪ್. ಆ್ಯಂಡ್ ಈ ಕಲರು ಒಂದಿರಲಿಲ್ಲ, ಇದು ಒಂದು ಕಲರ್ ತೊಗೊಂಡೆ. ಎಲ್ಲ ಈ ಸರಿ ಆಲ್ಮೋಸ್ಟ್ ಅವ್ರು ಇದೇ ಥರದ್ದೇ ತರಿಸ್ಬಿಟ್ಟಿದ್ರು. ಈ ಟೈಪೆಲ್ಲ ಇದ್ವು, ಆಲ್ಮೋಸ್ಟ್ ಇವೇ ಇದ್ವು. ಹಾಗಾಗಿ ತೊಗೊಂಬಂದೆ. ಹೋದರೆ ಪ್ರಿಂಟ್ ಹೋದರೆ ಹೋಗಲಿ, ಇರೋಷ್ಟು ದಿನ ಹಾಕ್ಕೊಳ್ಳೋಣ, ಹೋದಾಗ ಹೋಗುತ್ತೆ ಅಂತ. ಇದು ನಂಗೆ ನೆಕ್ ತುಂಬ ಇಷ್ಟ ಆಯಿತು. ಇದಿಷ್ಟು ನಾನು ಉಷಾ ಅವ್ರ ಹತ್ರನೇ ತೊಗೊಂಡಿದ್ದು, ಎಲ್ಲನೂ ಕಂಪ್ಲೀಟು. ನಿಮಗೆ ಬೇಕಂದರೆ ಅವ್ರ ನಂಬರ್ನ ಕೇಳಿ ನಾನು ಕೊಡ್ತೀನಿ. ಯಾವುದೇ ರೀತಿಯಾದಂಥ ಪ್ರಮೋಷನ್ ಅಲ್ಲ, ನಾನು ದುಡ್ಡು ಕೊಟ್ಟು ತೊಗೊಂಡಿರೋದು. ಅವ್ರು 1 ರೂಪಾಯಿ ಬಿಡೋದಿಲ್ಲ ಫ್ರೆಂಡ್ಸ್. ನೀವು ಹೋದರೂ ಅಷ್ಟೇ, ನಾನು ಹೋದರೂ ಅಷ್ಟೇ. ಅವ್ರು ಹೇಳ್ತಾರೆ, ನಾನು ಕೊಡ್ತಾ ಇರೋದೇ ಕಡಿಮೆಗೆ ಸುಷ್ಮಾ, ಅದರಲ್ಲಿ ಬಾರ್ಗಿಂಗೆಲ್ಲ ಮಾಡೋದಿಲ್ಲ, ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾರೆ. ಹಾಗಾಗಿ 1 ರೂಪಾಯಿ ಕಡಿಮೆ ಮಾಡೋಲ್ಲ. ನಂಗೆ ಆಲ್ಮೋಸ್ಟ್ ಈ ಥರ ಕ್ಲಾತ್ಗಳು ಇಷ್ಟ. ಕ್ಲಾತಲ್ಲೇ ಈ ಥರದ್ದು ಅಂದರೆ ಪ್ರಿಂಟೆಡ್ ಇರಬಾರ್ದು, ಈ ರೀತಿ ಬಟ್ಟೆ ಮೆಟೀರಿಯಲ್ ಬರುತ್ತಲ್ಲ, ಈ ಥರ ತುಂಬ ಇಷ್ಟ ಆಗುತ್ತೆ.
ಸದ್ಯಕ್ಕೆ ಇಷ್ಟು ನನ್ನ ಒಂದು ಟಾಪ್ ತೊಗೊಂಡಿರೋದು. ಪ್ಯಾಂಟ್ಗಳು ಮಿಕ್ಸ್ ಆ್ಯಂಡ್ ಮ್ಯಾಚ್ ಹೇಗೋ ಮಾಡ್ಕೊತೀನಿ. ಇರೋ ಪ್ಯಾಂಟೇ ಬೇಜಾನಿದೆ, ಲೆಗ್ಗಿನ್ಸು, ನಾರ್ಮಲ್ ಪ್ಯಾಂಟ್ಸು ಹಾಗೂ ಇವು ಅವನ್ನೇ ಮಿಕ್ಸ್ ಮ್ಯಾಚ್ ಮಾಡಿ ಹಾಕ್ಕೊಳ್ಳುವಂಥದ್ದು. ಓಕೆ, ನೋಡೋಣ ನೆಕ್ಸ್ಟ್. ಇನ್ನು ಇವೆಲ್ಲ ಎತ್ತಿಡಬೇಕು, ಸುಮಾರು ಕೆಲಸಗಳಿದೆ. ಹಾಗೆ ನಾನು ವ್ಲಾಗ್ನ ಬೆಳಗ್ಗೆಗೆ ಕಂಟಿನ್ಯೂ ಮಾಡ್ತೀನಿ.
ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಬೆಳಗ್ಗೆ ಎದ್ದಿದ ತಕ್ಷಣ ಮಕ್ಕಳು ನಾವೆಲ್ಲ ಬಿಸಿ ಬಿಸಿ ನೀರು ಕುಡಿತಾ ಇದ್ದೀವಿ. ಜೊತೆಗೆ ಇಲ್ಲೊಂದು ಸ್ಪೆಷಲ್ ಕಾನ್ವರ್ಸೇಷನ್ ಆಗ್ತಾ ಇದೆ. ಯಾಕೆ ಅಂದರೆ ಹಿಂದಿನ ದಿನ ನನ್ನ ಮಗನ ಮಾತು ಕೇಳಿ ನಾವು ಒಂದು ದೊಡ್ಡ ಗಂಡಾಂತರಕ್ಕೆ ತಗಲಾಕೋತಾ ಇದ್ವಿ, ಅಂದರೆ ಸಿಗಾಕೊಳ್ತಾ ಇದ್ವಿ. ಪುಣ್ಯ ಚೆನ್ನಾಗಿತ್ತು, ಯಾವ ದೇವ್ರು ನಮ್ಮ ಜೊತೆ ಇದ್ರೋ ಗೊತ್ತಿಲ್ಲ. ಎಷ್ಟೋ ಸರಿ ಅನ್ಕೊತಿದ್ದೆ ಈ ವರ್ಷ ನಿಜವಾಗ್ಲೂ ನಂಗೆ ಬ್ಯಾಡ್ ಲಕ್ಕು ಬ್ಯಾಡ್ ಲಕ್ ಅಂತ. ಬಟ್ ನಿನ್ನೆ ಆಗಿದ್ದ ಏನು ಎಕ್ಸ್ಪೀರಿಯನ್ಸ್ ಇತ್ತು ಅದರಲ್ಲಿ ಇಲ್ಲ, ಭಗವಂತ ನಮ್ಮ ಹತ್ರ ಇದ್ದಾರೆ, ಏನೋ ಒಂದು ಟೈಮಲ್ಲಿ ಹೆಚ್ಚು ಕಮ್ಮಿ ಆಗ್ಬೋದು, ಬಟ್ ಯಾವಾಗಲೂ ಆಗೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ನಿನ್ನೆ ಆಗಿದ್ದೇ ಒಂದು ದೊಡ್ಡದು ಅಂತ ಹೇಳ್ಬೋದು. ಅದನ್ನು ಇಲ್ಲಿ ಮಾತಾಡಿಕೊಂಡು ಕೆಲಸ ಮಾಡ್ತಾಯಿದ್ವಿ. ಅಂದರೆ ನಮ್ಮ ಮನೆಯವ್ರಿಗೆ ಇನ್ನೂ ಆ ವಿಚಾರ ಹೇಳಿರಲಿಲ್ಲ ಏನು ಅಂತ. ಅದಕ್ಕೆ ನನ್ನ ಮಗ ಬೆಳಿಗ್ಗೆ ಎದ್ದು ಬಂದಿದ ತಕ್ಷಣ ಅಪ್ಪಂಗೆ ಹೇಳಿದ್ರ ಅಮ್ಮ ವಿಚಾರನ ನೀವು ಹೇಳಲಿಲ್ವಾ ಅಂತ ಕೇಳ್ತಾ ಇದ್ದ. ನೀನೇ ಹೇಳಪ್ಪ, ನಾನು ಹೇಳೋದ್ಕಿಂತ ನೀನು ಹೇಳಿದ್ರೇ ಸರಿ ಅಂತ ಅವ್ನಿಗೆ ಹೇಳಿದೆ.
ನೀನ್ ಏನಾಯ್ತು ಗೊತ್ತಾ ಪಾಪ?
ನಿಮ್ಮ ಮಗನ ಮಾತು ಕೇಳ್ಕೊಂಡೋಗಿ ನಿನ್ನೆ ಮೂರು ನಾಯಿಗಳಿಗೆ ಮೂರು ಜನ ಆಹಾರ ಆಗ್ತಾ ಇದ್ವಿ, ಅದೇ ಆಗಿದ್ದು. ಹೇಳೋ ನೀಟಾಗಿ ಅದನ್ನ ಬೆಳಿಗ್ಗೆ ಬಂದು ಕೇಳ್ತಾವನೆ, ಅಮ್ಮ ಅಪ್ಪಂಗೆ ಹೇಳಿದ್ರಂತೆ. ಇಲ್ಲಪ್ಪ ನನಗೆ ಹೇಳೋಷ್ಟು ಧೈರ್ಯ ಇಲ್ಲ, ನಿನ್ನ ಬಾಯಿಂದ ನೀನೇ ಹೇಳು ಅಂದೆ.
ಅದ ನೀವು ಹೇಳಿ ಪ್ಲೀಸ್
ನಾನು ಯಾಕೆ ಹೇಳಲಿ, ನೀನು ಹೇಳು, ನೀನು ತಾನೇ ಕರ್ಕೊಂಡು ಹೋದವ್ ನನ್ನನ್ನು ನಿನ್ನೆ.
ಪ್ಲೀಸ್ ಪ್ಲೀಸ್.
ಯಾವಾಗಲೂ ಹೋಗೋ ರೋಡಲ್ಲಿ ನನ್ನ ಪಾಡ್ ನಾನು ಸ್ಕೂಲಿಂದ ಕರ್ಕೊಂಡು ಬರ್ತಿದ್ರೆ ಅಮ್ಮ ಈ ರೋಡಲ್ಲಿ ಹೋಗೋಣ ನಡಿಯಮ್ಮ ಅಂತ ಹೇಳ್ಕೊಂಡು ಹೋದ ನೀನೇ ತಾನೇ.
ಇದು ನಾನು ಹೊರಗಡೆ ತೆಗೆದ್ಬಿಡ್ತೀನಿ.
ಸ್ಕೂಲಿಂದ ಬರ್ಬೇಕಾದ್ರೆ ಹೇಳೋ.
ಸ್ಕೂಲಿಂದ ಬರ್ಬೇಕಾದ್ರಾ?
ಹಾಂ,
ಅದು ಸ್ಕೂಲಿಂದ ಬರ್ತಾ ಇದ್ವಾ?
ಬರ್ಬೇಕಾದ್ವಾ ಅಲ್ಲ, ಬರ್ಬೇಕಾದ್ರೆ
ಅಯ್ಯೋ ಸರ್, ಟೈಮ್ ಊರಕ್ಕೆ ಎಲ್ಲ ಕಡೆ ನೋಡ್ಕೊಂಡು.
ಆ ದೇವಗೌಡ ಪೆಟ್ರೋಲ್ ಬಂಕಿಂದ ಮುಂದೆ ಬಂದು ಲೆಫ್ಟಲ್ಲಿ ತಗೋತೀವಲ್ಲ ರೀ, ಸಿಗ್ನಲ್ ಆಗಿದ್ದು ನೆಕ್ಸ್ಟ್ಗೆನೆ.
ಹ್ಮ್.
ಅಲ್ಲಿ ಮಾಮೂಲಿ ತಗೊಂಡು ಒಂದೇ ರೋಡ್ ಅದೇ ಫಸ್ಟ್ ರೈಟೇ ತಗೊಂಡ್ ಬರ್ತೀವಲ್ಲ, ಬರ್ತಾ ಇದೆ ಪ್ರತಿ ಸರಿ ಹಾಗೆ ಕರ್ಕೊಂಬರೋದ, ಹಿಂಗೆ ಹೆವಿ ಟ್ರಾಫಿಕ್ ಇರುತ್ತೆ ಅಂತ.
ಹ್ಮ್.
ನಿನ್ನೆ ನಿಮ್ಮ ಮಗ ಏನು ಮಾಡ್ದ, ಅಮ್ಮ ಈ ರೋಡಲ್ಲಿ ಹೋಗಿ ಇನ್ನೊಂದು ರೋಡ್ ಐತಲ್ಲ ಮುಂದ್ಗಡೆ, ಅಲ್ಲಿ ಹೋಗ್ಬಿಟ್ಟು ಟರ್ನ್ ತೊಗೊಳಮ್ಮ, ಆ ರೋಡಲ್ಲಿ ಏನೈತೆ ನೋಡೋಣ ಅಂದರಿ.
ಡೆಡ್ ಎಂಡ್ ಅಲ್ವಾ ಅದು?
ನಂಗೇನು ಗೊತ್ತ, ನಾವು ಒಂದ್ಸರಿನೂ ಹೋಗಿಲ್ವಲ್ಲ, ಡೆಡ್ ಎಂಡ್ ಅನ್ನೋದೇ ಗೊತ್ತಿಲ್ಲ.
ನೀನು ಹೋಗಿಲ್ಲ, ಫಸ್ಟ್ ರೈಟ್ ಬಂದ್ರೆ ಗೊತ್ತಾಗಲ್ವಾ ರೋಡ್ ಐತೆ ಇಲ್ಲ ಅಂತ?
ನಾನೆಲ್ಲೋ ಒಳಗಡೆ ಅದೊಂದು ರೋಡ್ ಇರ್ಬೇಕು ಆ ಕಡೆಗೆ, ಇದು ಇದಕ್ಕೆ ಅದು ಇವ್ರದ ವರ್ಷವ್ರಪ್ಪಂದು ಅಂಗಡಿ ಇದೆಯಲ್ಲ ಅಲ್ಲಿಗೆ ಜಾಯ್ನ್ ಆಗುತ್ತೇನೋ ರೋಡು, ಆ ಕಡೆಗೆ ಏನಾದರೂ ಇದೆಯೇನೋ ಅಂತ ಅಂದ್ಕೊಂಡೆ, ನಂಗೆ ಗೊತ್ತಿಲ್ಲ. ನಿಮ್ಮ ಮಗ ಅಮ್ಮ ನಡಿಯಮ್ಮ ಈ ಕಡೆ ರೋಡ್ಗೆ, ಯಾವಾಗಲೂ ಇಲ್ಲೇ ಕರ್ಕೊಂಡು ಹೋಗ್ತೀಯ, ಒಂದ್ಸರಿ ನೋಡೋಣ ಹೆಂಗೈತೆ ರೋಡು ಅಂದ್ಬಿಟ್ಟು ಕರ್ಕೊಂಡೋದಾರಿ. ಈ ಕಡೆಯಿಂದ ಹೋದ್ವಿ, ಜಸ್ಟ್ ಹಿಂಗೆ ಹೋಗಿದ ತಕ್ಷಣ ಒಂದು ನಾಯಿ ಓ ಓ ಅಂದ್ಬಿಡದ.
ಅಲ್ಲಿ ಸರಿ ಮುಂದಕ್ಕೆ ಹೋಗ್ಬಿಟ್ಟು ಗಾಡಿ ನಿಲ್ಸ್ಕೊಂಡೆ. ಆಮೇಲೆ ನೋಡ್ತೀನಿ ರೋಡ್ ಎಲ್ಲ ಅಲ್ಲಿ ಸದ್ಯಕ್ಕೆ ಆ ನಾಯಿ ಆಟ ಆಡ್ಸ್ಕೊಂಡ್ ಬರ್ಲಿಲ್ಲ ನಮ್ಮನ್ನ. ಸರಿ ಇವಾಗ ರಿಟರ್ನ್ ಸದ್ಯಕ್ಕೆ ಗಾಡಿ ಟರ್ನ್ ಮಾಡ್ಕೊಳ್ಳೋವರೆಗೂ ರೀ ನಾಯಿ ಒಂಚೂರು ಸೌಂಡ್ ಮಾಡ್ಲಿಲ್ಲ, ನಮ್ಮ ಪುಣ್ಯ ಚೆನ್ನಾಗಿತ್ತು. ಟರ್ನ್ ಮಾಡ್ಕೊಂಡೆ ರೀ, ಮಾಡ್ಕೊಂಡು ಮುಂದಕ್ಕೆ ಬಂದ್ರೆ ಇನ್ನ ಎರಡು ನಾಯಿ ಎಲ್ಲ ಫುಲ್ ಒಟ್ಟಿಗೆ ಅಟ್ಯಾಕ್ ನಮ್ಮ ಮೇಲೆ.
ಅಕ್ಕ, ನೀವೇನ ಅದು ಹೇಳ್ದಲ್ಲ, ಹೇಳಿ ಹೇಳಿ ಅಂತ. ಗಾಡಿ ನಿಲ್ಸಿಲ್ಲ, ಹೋಗ್ತಿದ್ದೀನಿ ಅವಳು.
ಗಾಡಿ ನಿಲ್ಸ್ಬಿಟ್ಟ ಇದು ಮಾಡ್ಕೊ.
ಗಾಡಿ ನಿಲ್ಸೋದಿಲ್ಲಿ ಮೂರು ಮೇಲೆ ಎಗರುತ್ತಾವೆ ಯಪ್ಪ ಫುಲ್ಲು. ಮಗ್ ಪ್ಲೀಸ್ ಇದೊಂದು ರೋಡ್ ನಡಿಯವ ಹೋಗೋಣ ಕರ್ಕೊಂಬಂದ್ಬಿಡ್ ನನ್ನ ಎಂತ ಸದ್ಯಕ್ಕೆ. ಅಪ್ಪಿ ತಪ್ಪಿ ಏನಾದ್ರು ಅವು ರೀ ರಿಟರ್ನ್ ನನ್ ಗಾಡಿ ಟರ್ನ್ ಮಾಡ್ಕೊಳ್ಳೋರ್ಗು ಸೈಲೆಂಟ್ ಆಗಿದ್ವು, ಆಮೇಲೆ ಮೈ ಮೇಲೆ ಎರಗ್ಬಿಟ್ವು. ಹಿಂಗ್ ಹೋದಾಗ ಒಂದೇ ಒಂದ್ ಬಿಳಿ ನಾಯಿ ಮಾತ್ರ ಓ ಅನ್ಕೊಂಡ್ ಬಂತು. ಏ ಏ ಅಂದ್ರು ಇವ್ರು, ಸೈಲೆಂಟ್ ಆಗೋಯ್ತದು. ನಾನೇನ್ ಮಾಡ್ದೆ, ಹೋದೆ ಸೈಲೆಂಟ್ ಆಗಿ ಹಂಗೆ ಟರ್ನ್ ಮಾಡ್ಕೊಂಡೆ ಗಾಡಿನ. ಈಗ ಅಲ್ಲಿ ನಾಯಿ ನಿಂತಿದೆ, ನಾವ್ ಇಲ್ಲಿ ನಿಂತಿದೀವಿ ರೀ. ಚಿಂಟು ಇರೋ ಕಡೆ ನಾಯಿ ಇದೆ, ನಾನು ಇಲ್ಲಿ ನಿಂತಿದ್ದೀನಿ. ರಿಟರ್ನ್ ಹೋಗ್ಬೇಕು, ಭಯ ಆಗ್ತೈತೆ, ಯಾಕಂದ್ರೆ ಮಧ್ಯನೇ ನಿಂತೈತಲ್ಲ ನಾಯಿ, ಜನನು ಯಾರು ಇಲ್ಲ ಅಲ್ಲಿ. ಆಮೇಲೆ ಚೈತು ಅಮ್ಮ ಅಪ್ಪ ಹೇಳೋರೆ ಏ ಅಂದ್ರೆ ಹೋಗುತ್ತೆ ಅಂತ, ಏ ಏ ಅಂದ್ರು ಚೈತು ಇವ್ರು ಇಬ್ರು. ಅದ್ ಸೈಡ್ಗೆ ಹೋಯ್ತು ಅಂತ ಗಾಡಿ ಹೋದ್ರೆ ಇನ್ನೂ ಎರಡು ನಾಯಿ ಎಲ್ಲ ಒಟ್ಟಿಗೆ ಬಂದ್ಬಿಡೋದ ಫುಲ್ಲು. ನಾನ್ ಚೈತು ಕಚ್ತೇನೋ ಅಂತ ಹಿಂಗ್ ತಿರುಗ್ತಿದ್ದೀನಿ, ಅವ ಹೋಗು ಫಸ್ಟ್ ಸುಮ್ನೆ. ನನ್ ಮಗನ್ ಮಾತ್ ಕೇಳ್ಕೊಂಡ್ ನಿನ್ನೆ ಭಯ ಏನ್ ಗೊತ್ತಾಗಿದ್ದು, ಈ ಕಡೆಯಿಂದ ಹೋಗ್ಬೇಕಾದ್ರೆ ಬಂತು, ಟರ್ನ್ ಮಾಡ್ಕೊಳ್ಳೋರ್ಗು ಸೈಲೆಂಟ್ ಆಗಿ ನಿಂತಿದ್ವು ರೀ. ಅಪ್ಪಿ ತಪ್ಪಿ ಆ ಕಡೆಯಿಂದ ಬರ್ಬೇಕಾದ್ರೆ ನನ್ ಗಾಡಿಯೇ ಟರ್ನ್ ಮಾಡ್ಕೊಂತ ಇದ್ದೆ ಬೈಕ್ಗೆ.
ಹಿಂಗೆ ಹಿಂಗೆ ಇಟ್ಕೊಂಡಿದ್ರೆ ಜನ.
ಅದು ಒಂದಲ್ಲ ಮೂರ್ ನಾಯಿ, ಗಾಡಿನೇ ಟರ್ನ್ ಮಾಡಕ್ ಆಗ್ತಿರ್ಲಿಲ್ಲ ನನಗೆ ಈ ಕಡೆಯಿಂದ. ಯಾಕಂದ್ರೆ ಮುಂದೆ ರೋಡು ಇಲ್ವಲ್ಲ, ಮೂರ್ ಜನ ಕೂತಿದೀವಿ ಬೇರೆ, ಟರ್ನ್ ಮಾಡಕ್ಕೂ ಭಯ ಅಲ್ಲ. ನಿನ್ನೆಯಿಂದ
ಏ ಹೊಸಬ್ರು ಅಂತ ಗೊತ್ತಾಗ್ಬಿಡ್ತಾವಲ್ಲ ಬಿಡಿ ಮಾಡಕ್ಕೆ.
ಅಲ್ಲ ಹೆಂಗ್ ಬಂದ್ಬಿಟ್ವಿ ನೋಡಿ. ಅಂದೆ ಅಪ್ಪ ನಾನು ಬರ್ಬೇಕಾ ಗಾಡಿ ಹತ್ಬೇಕಾದ್ರೆ ದೇವ್ರ ನಮಸ್ಕಾರ ಮಾಡ್ಕೊಂಡ್ ಬಂದಿದ್ದೆ ಭಗವಂತ ಅಂತ. ಯಾವಾಗ್ಲೂ ಅಷ್ಟೇ ಗಾಡಿ ಹತ್ಬೇಕಾದ್ರೆ ಪ್ರತಿ ಸರಿ ನಮಸ್ಕಾರ ಮಾಡ್ಕೊಂಡು ಹತ್ತೀನಿ. ನಿನ್ನೆ ಮಾತ್ರ ನನ್ ಗ್ರಹಚಾರಕ್ಕೆ ನನ್ನ ಹಣೆ ಬರ ಎಲ್ಲ ಚೆನ್ನಾಗಿತ್ತು. ಮೂರ್ ನಾಯಿಗಳು ಅಪ್ಪಿ ತಪ್ಪಿ ಏನಾದ್ರು ಈ ಕಡೆಯಿಂದ ಹೋಗ್ಬೇಕಾದ್ರೇನೆ ಅಟ್ಯಾಕ್ ಮಾಡಿದ್ದಿದ್ರೆ ನನ್ ಗಾಡಿ ಟರ್ನ್ ಮಾಡಕ್ಕಾಗ್ತಿತ್ತಾ, ಹೋಗಕ್ಕಾಗ್ತಿತ್ತಾ? ಏನು ಮಾಡಕ್ಕಾಯ್ತಾ ಇರ್ಲಿಲ್ಲ. ಅಲ್ಲೇ ಎಲ್ಲ ದಬಾಕೊಂಡು ನಾಯಿಗಳೆಲ್ಲ ನಮ್ಮ ಮೇಲೆ ಅಟ್ಯಾಕ್ ಮಾಡ್ಕೊಂಡು ಅದೇ ಅಕ್ಕಪಕ್ಕದವ್ರು ಓಡ್ ಬರ್ಬೇಕಾಗಿತ್ತು, ಯಾರೋ ಹೊಸಬ್ರು ಕಿರ್ಚ್ಕೊಂತವ್ರೆ ಅಂತ. ಅಲ್ಲಿ ಅಂತ ಪರಿಸ್ಥಿತಿ ಆಯ್ತು ನಿನ್ನೆ ಸಾಯಂಕಾಲ. ನಂದೇ ನನ್ನ ಮಗನೇ ಇಷ್ಟು ವರ್ಷದಿಂದ ಓಡಾಡ್ತಾ ಇದ್ದೀನಿ, ಒಂದು ದಿನನೂ ನಂಗೆ ಆ ಕಡೆ ಹೋಗ್ಬೇಕನ್ಸಿಲ್ಲ ರೀ. ಅಷ್ಟು ವರ್ಷದಿಂದ ಇಷ್ಟು ವರ್ಷದಿಂದ ಓಡಾಡ್ತಾ ಇದ್ದೀನಿ ನಾನು, ಒಂದಿನ ಓಡಾಡಿಲ್ಲ ನನ್ನ ಕಡೆಗೆ. ನನ್ನ ಮಗ ಹೇಳ್ದ ಅಂತ ಹೊಸ ಎಕ್ಸ್ಪೀರಿಯನ್ಸ್ ಮಾಡಕ್ ಹೋಗಿ
ಅದಕ್ಕೆ ತಾನೇ ಲೈಫಲ್ಲಿ ಎಲ್ಲ ಎಕ್ಸ್ಪೀರಿಯನ್ಸ್ ಇರ್ಬೇಕು.
ಬೇಡಪ್ಪ, ನಿನ್ ಕೈ ಮುಗಿತೀನಿ, ದಯವಿಟ್ಟು ಇನ್ ಯಾವತ್ತೂ ನೀನು ಅಂತವೆಲ್ಲ ಏನೋ ಹರಸಾಹಸ ಮಾಡಬೇಡ. ನಿನ್ನ ಜೀವನೇ ಬಾಯಿಗೆ ಬಂದಿತ್ತು ನನಗೆ.
ನಿಜವಾಗ್ಲೂ ನಿನ್ನೆ ಅಂದರೆ ಹಿಂದಿನ ದಿನ ನಡೆದಿದ್ದಂಥದ್ದು ಏನು ಇನ್ಸಿಡೆಂಟ್ ಇತ್ತು, ನಂಗೆ ಆ ಭಯಕ್ಕೆ ಅವತ್ತಿನ ದಿನ ನಾನು ಡಿಮಾರ್ಟ್ಗೆ ಹೋಗಬೇಕಾಗಿತ್ತು. ಬಟ್ ಡಿಮಾರ್ಟ್ ನಾನು ಟೂ ವೀಲರ್ ತೆಗಿಲೇ ಇಲ್ಲ, ಆಟೋದಲ್ಲಿ ಬುಕ್ ಮಾಡಿಕೊಂಡು ಆಟೋದಲ್ಲಿ ಹೋಗಿ ಆಟೋದಲ್ಲಿ ಬಂದೆ. ಅಪ್ಪಿ ತಪ್ಪಿ ಏನಾದರೂ ನಮಗೆ ನಾಯಿ ನಾವು ಈ ಕಡೆಯಿಂದ ಹೋದಾಗಲೇ ಬಂದಿದ್ದಿದ್ರೆ ಖಂಡಿತ ನಾನು ನನ್ನ ಮಕ್ಕಳು 3 ಜನ ಆ 3 ನಾಯಿಗೂ ಕೂಡ ಆಹಾರ ಆಗಿಬಿಡ್ತಾಯಿದ್ವಿ. ಏಕೆಂದರೆ ಮುಂದೆ ಡೆಡ್ ಎಂಡು, ಗಾಡಿ ಟರ್ನ್ ಮಾಡೋಕ್ಕಾಗಲ್ಲ, 3 ಜನ ಕೂತಾಗ ಸಡನ್ಲಿ ಗಾಡಿ ಟರ್ನ್ ಮಾಡೋಕ್ಕೆ ನಾವು ಕಾಲು ಕೆಳಗಡೆ ಇಳಿಸ್ಲೇಬೇಕಾಗತ್ತೆ. ಕಾಲು ಕೆಳಗಡೆ ಇಟ್ಟೆ ಅಂತಂದರೆ ಸಾಕು, ನಾಯಿ ಬಂದು ಅಟ್ಯಾಕ್ ಮಾಡುವಂಥದ್ದು. ಬಟ್ ಆ ಒಂದು ಟೈಮ್ ಏನಿದೆ ಆ ಟೈಮ್ನ ನಾನು ನಿಜವಾಗ್ಲೂ ಬಚಾವಾಗಿದ್ದೆ, ಒಂಥರ ತುಂಬ ಪವಾಡ ಅಂತ ಅನ್ನಿಸ್ತು. ನನ್ನ ಲೈಫಲ್ಲೂ ಕೂಡ ಇದನ್ನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ನಾಯಿಗಳು ನೋಡಿದಾಗೆಲ್ಲ ನನಗೆ ಅದು ನೆನಪಾಗ್ತಾನೆ ಇರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಾನು ಅದನ್ನು ನಮ್ಮ ಮನೆಯವ್ರ ಹತ್ರ ಹೇಳೋಕ್ಕೂ ಸ್ವಲ್ಪ ಹೆದರ್ಕೊಂಡಿದ್ದೆ, ಬೈತಾರೇನೋ, ನಿನಗೆ ಗೊತ್ತಾಗಲ್ವಾ, ಬುದ್ಧಿ ಇಲ್ವಾ, ಮಕ್ಕಳೇನೋ ಕೇಳ್ತಾರೆ, ಆದರೆ ನಿನಗೆ ಹೋಗಬೇಕು ಬೇಡವಾ, ಏನೂ ಅರ್ಥ ಆಗಲ್ವಾ ನಿನಗೆ, ನೀನು ಹೆಂಗೆ ಹೋದೆ ಅಂತ ಅವ್ರು ಬೈಬೋದು ಅನ್ನೋ ಒಂದು ಕಾರಣಕ್ಕೆ ಹೇಳಿರಲಿಲ್ಲ. ಬಟ್ ಬೆಳಗ್ಗೆ ನನ್ನ ಮಗ ಬಂದು ಕೇಳಿದಾಗ ನಾನು ಇಲ್ಲ ಅಂತಲೇ ಹೇಳಿದೆ. ಇವತ್ತಿನವರೆಗೂ ನಾವು ನಮ್ಮ ಮನೆಯವ್ರ ಹತ್ರ ಒಳ್ಳೇದಾಗ್ಬೋದು, ಕೆಟ್ಟದಾಗ್ಬೋದು, ಅಥವಾ ಅವ್ರು ಬೈಬೋದು, ನಾನು ನನ್ನ ಮಕ್ಕಳು ಎಷ್ಟೇ ಕಿತಾಪತಿ ಮಾಡಿದ್ರು, ಏನಾದರೂ ಅವ್ರು ಇಲ್ಲದೇ ಇದ್ದಾಗ ಸರ್ಕಸ್ ಮಾಡಿ ಏನೇ ಒಂದು ಎಡವಟ್ಟಾದ್ರೂ ಕೂಡ ಓಪನಾಗೆ ಹೇಳ್ಕೊಬಿಡ್ತೀವಿ. ಬಟ್ ಸ್ವಲ್ಪ ಟೈಮ್ ತೊಗೊಂಡು ಆಮೇಲೆ ಹೇಳುವಂಥದ್ದು ಅವರಿಗೆ.
ಓಕೆ ಫ್ರೆಂಡ್ಸ್, ಫೈನಲಿ ಮಕ್ಕಳೆಲ್ಲರೂ ಕೂಡ ಹೋದರು. ಅಬ್ಬಾ, ಏನು ಚಳಿ ಆಗ್ತಾಯಿದೆ ಅಂದರೆ ಫ್ರೆಂಡ್ಸ್, ಸಖತ್ತು ಚಳಿ, ಐಸ್ ಐಸ್ ಥರ ಫೀಲ್ ಆಗ್ತಾಯಿದೆ. ಹಾಗಾಗಿ ನಮ್ಮ ಮನೆಯವರು ಹಾಟ್ ಬ್ಯಾಗ್ ಇಟ್ಕೊಂಡಿದ್ರು, ಅವರಿಗೆ ಸ್ವಲ್ಪ ಶೋಲ್ಡರ್ ನೋವು. ಹಾಗಾಗಿ ನಾನು ಇವಾಗ ಚಳಿಗೆ ಇದನ್ನು ಇಟ್ಕೊಂಡು ಕೂತಿದ್ದೀನಿ, ಅಷ್ಟು ಚಳಿ ಆಗ್ತಾಯಿದೆ. ಈಗ ಒಂದು ಸ್ವಲ್ಪ ರೈಸ್ ಕಡಿಮೆ ಮಾಡ್ತಾಯಿದ್ದೀನಿ. ಅಂದರೆ ವಾಕಿಂಗ್ ಅಂತೂ ಸರಿಯಾಗಿ ಹೋಗೋಕ್ಕಾಗ್ತಿಲ್ಲ, ಮತ್ತು ಚಳಿ ಚಳಿ ಗಂಟ್ಲು ನೋವು ಅಂತ ಹೇಳಿ ಒಂದಷ್ಟು ದಿನ ಹೋಗೋಕ್ಕಾಗಿಲ್ಲ, ಮತ್ತೆ ಸ್ಟಾರ್ಟ್ ಮಾಡಬೇಕು. ಬಟ್ ಬೆಳಿಗ್ಗೆ ಹೊತ್ತು ಗಾಳಿ ಏನು ಬೀಸುತ್ತೆ, ಅದು ವಾಕಿಂಗ್ ಮಾಡ್ತಾಯಿದ್ರೆ ಮುಖ ಎಲ್ಲ, ನನ್ನ ಜರ್ಕಿನೆಲ್ಲ ಏನೇ ಹಾಕೊಂಡು ಹೋದರೂ ಮುಖ ಎಲ್ಲ ಫುಲ್ಲು ಐಸ್ ಆದಂಗೆ ಆಗ್ತಾಯಿದೆ. ಅದಕ್ಕೋಸ್ಕರ ಒಂದೆರಡು ದಿನ ಬಿಟ್ಟು ಹೋಗೋಣ ಅಂದ್ಕೊಂಡಿದ್ದೆ. ಅದು 2 ದಿನ ಅಂದಿದ್ದು ಒಂದು ವಾರ ಮುಂದಕ್ಕೆ ಹೋಗ್ಬಿಡ್ತು. ಇವಾಗ ನಮ್ಮ ಕೆಲಸ ಫ್ರೆಶಪ್ ಆಗಿ ಪೂಜೆ ಮಾಡೋದು.
ಮಕ್ಕಳನ್ನು ಸ್ಕೂಲಿಗೆ ಕಳಿಸಿ ನಂತರ ಫ್ರೆಶಪ್ ಆಗಿ ದೇವ್ರ ಮನೆಯನ್ನೆಲ್ಲ ರೆಡಿ ಮಾಡಿ, ಹಾಗೆ ಈ ಟಿಪಾಲ್ ಮೇಲೆ ಒಂದು ಪುಟ್ಟದಾಗಿ ಹಾಗೆ ಫ್ಲವರ್ ಬೌಲ್ನ ಇಡ್ತಾಯಿದ್ದೀನಿ. ನಂಗೆ ಯಾವಾಗಲಾದರೂ ಬೇಜಾರಾದಾಗ ಅಥವಾ ಮನೆಗೆ ಬಂದಾಗ ಏನಾದರೂ ಒಂದು ಒಳ್ಳೆ ಫೀಲ್ ಕೊಡಬೇಕು ಅಂದರೆ ಈ ಥರದ್ದು ಏನಾದರೂ ಒಂದು ಮಾಡ್ತಾಯಿರ್ತೀನಿ. ಬಟ್ ಇಷ್ಟು ದಿನ ಇದ್ರ ಮೇಲೆ ಫ್ಲವರ್ಸ್ ಎಲ್ಲ ಇಡೋದು ಬೇಡ, ಯಾಕಂದರೆ ಇಲ್ಲೇ ನಮ್ಮ ಮನೆಯವ್ರು ಊಟ ಮಾಡ್ತಾಯಿರ್ತಾರೆ, ಜೊತೆಗೆ ಮಕ್ಕಳು ಹೇಳೋ ಮಾತು ಕೇಳಲ್ಲ, ಏನಾದರೂ ಮಾಡಿ ಬೀಳಿಸ್ಬಿಡ್ತಾರೆ ಅನ್ನೋ ಒಂದು ಬೈಕೆ ಇಟ್ಟಿರಲಿಲ್ಲ, ಹಾಗೆ ಎತ್ತಿಟ್ಟಿದ್ದೆ. ಬಟ್ ಯಾಕೋ ಗೊತ್ತಿಲ್ಲ, ಇವತ್ತು ಒಂದು ಸ್ವಲ್ಪ ಅರೇಂಜ್ಮೆಂಟ್ ಮಾಡಬೇಕು ಅನಿಸ್ತು. ಹಾಗಾಗಿ ಒಂದು ಫ್ಲವರ್ ಬೌಲ್ ಇಟ್ಟು ಫ್ಲವರ್ಸ್ ಎಲ್ಲ ಜೋಡಿಸ್ಬಿಟ್ಟು ಆನಂತರ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ವಾರದಲ್ಲಿ 2 ದಿನ ಮಾತ್ರ ಇಡೀ ಮನೆಗೆ ಸಾಂಬ್ರಾಣಿ ಧೂಪ ಎಲ್ಲನೂ ಹಾಕಿ ಎಲ್ಲ ಕಡೆಗೂ ಕೂಡ ಒಂದು ಹೊಗೆ ಹೋಗೋ ರೀತಿಯಾಗಿ ಮಾಡ್ತೀನಿ. ಆನಂತರ ಸಂಜೆ ಒಂದು ಫಂಕ್ಷನ್ ಕೂಡ ಇತ್ತು.
ಗ್ಯಾಪ್ ಇದೆ.
ಇವತ್ತು ನಮ್ಮ ಚಿಂಟು ಫುಲ್
ಚಿಂಟು ದೂಕ್ ಬೇಡ ಚಿಂಟು ಪ್ಲೀಸ್.
ನಾನು ಮಾತಾಡೋದು ಎಲ್ಲಿ ಏ ಹುಡುಗ ಹುಡುಗಿದ.
ಇವಾಗ ಶೂಟಿಂಗ್ ಆಗ್ತೈತೆ ಮುಂದೆ.
ಮಧ್ಯಾಹ್ನ ಮೇಲೆ ಏನೂ ವ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ. ಯಾಕೆ ಅಂತಂದರೆ ಮಧ್ಯಾಹ್ನ ಅಡುಗೆದೆಲ್ಲ ಏನೂ ಕೆಲಸ ಇರಲಿಲ್ಲ. ಬೆಳಗ್ಗೆ ಮಾಡಿದ ವಾಂಗಿಬಾತ್ ಗೊಜ್ಜೆ ಇತ್ತು, ಅದಕ್ಕೇ ರೈಸ್ನ ಮಧ್ಯಾಹ್ನ ಊಟ ಮಾಡಿಕೊಂಡೆ. ಆನಂತರ ಸಂಜೆ ಹೇಗೋ ಒಂದು ಫಂಕ್ಷನ್ ಇತ್ತಲ್ಲ ಅಂತ ಹೇಳಿ ಅಡುಗೆ ಮಾಡೋಕ್ಕೆ ಹೋಗಿರಲಿಲ್ಲ. ಈಗ ಒಂದು ಮದುವೆ ಫಂಕ್ಷನ್ ಬಂದ್ವಿ. ಅಂದರೆ ಇದು ಫ್ರೆಂಡ್ ಫಂಕ್ಷನ್ಸ್, ಮ್ಯಾರೇಜ್ ಫಂಕ್ಷನ್ ಇತ್ತು. ಎಂಟ್ರೆನ್ಸಲ್ಲಿ ಗಣೇಶಗಳೆಲ್ಲನೂ ಕೂಡ ಇಟ್ಟಿದ್ರು. ಗಣೇಶಗಳೆಲ್ಲ ಆ ಥರ ಮ್ಯೂಸಿಕಲ್ ಸಿಸ್ಟಮ್ನೆಲ್ಲ ಬಾರಿಸ್ತಾ ಇರುವಂತಹ ರೀತಿಯಲ್ಲಿತ್ತು, ಚೆನ್ನಾಗಿತ್ತು. ಹಾಗೆ ಈ ಒಂದು ವೆಂಕಟರಮಣನೂ ಅಷ್ಟೇ ಸಖತ್ತಾಗಿ ಬರೀ ಸ್ಟೋನಲ್ಲೇ ಮಾಡಿದ್ರು. ಹತ್ರದಿಂದ ತೆಗಿಯೋಣ ಹೋಗೋಣ ಅಂದರೆ ನನಗೇನೋ ಅಷ್ಟು ಲೈಟಿಂಗ್ಸು ಫ್ಲ್ಯಾಶ್ ಆಗ್ತಿರಲಿಲ್ಲ, ಒಂಥರ ಬ್ಲ್ಯಾಕಾಗೆ ಕಾಣಿಸ್ತಾ ಇತ್ತು. ಬಟ್ ತುಂಬ ಚೆನ್ನಾಗಿ ದೇವರನ್ನ ಒಂದು ಅಲಂಕಾರನೂ ಕೂಡ ಆಗಿತ್ತು. ಅಂದರೆ ನಾವು ಹೋಗಿದ್ದೆ ಸುಮಾರು ಲೇಟಾಗಿತ್ತು. ಇದು ಬಂದು ಕನಕಪುರದಲ್ಲಿ ಮದುವೆ ಇದ್ದಿದ್ದು. ನಾವು ಮನೆ ಬಿಟ್ಟು ಅಲ್ಲಿಗೆ ಹೋಗೋಷ್ಟರಲ್ಲಿ ಲೇಟಾಗಿತ್ತು. ಬಟ್ ಚೆನ್ನಾಗಿತ್ತು ಎಲ್ಲನೂ ಕೂಡ. ಹಾಗೆ ಲಾಸ್ಟ್ ಒಂದು ಸರಿ ನಾನು ಇವಾಗ ಏನು ವೇರ್ ಮಾಡಿದ್ದೀನಿ ಆ ಒಂದು ಸರನ ತುಂಬ ಜನ ಕೇಳಿದ್ರಿ ಇದು ಗೋಲ್ಡಾ ಅಂತ ಹೇಳಿ. ಹೌದು, ಇದು ಗೋಲ್ಡೇ, ಬಟ್ ಅದು ಈಗ ತೊಗೊಂಡಿರೋದಲ್ಲ, ಸುಮಾರು ಒಂದು ವರ್ಷದ ಮೇಲೆ ಆಯಿತು ತೊಗೊಂಡು. ನಾನು ಆಲ್ರೆಡಿ ನನ್ನ ವ್ಲಾಗಲ್ಲಿ ಹೇಳಿದಾಗೆ ಗೋಲ್ಡ್ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ಸ್ ಕೊಡೋದು, ಮಾತಾಡೋದು ಅದೆಲ್ಲ ನನಗೆ ನಮ್ಮ ಮನೆಯವ್ರಿಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಅದನ್ನು ನಾನು ಯಾವುದೂ ಅಷ್ಟಾಗಿ ಹೇಳ್ಕೊಳ್ಳೋದಿಲ್ಲ. ಯಾರೂ ತಪ್ಪು ತಿಳ್ಕೊಬೇಡಿ, ಬೇಜಾರು ಮಾಡ್ಕೋಬೇಡಿ. ಬಟ್ ಇದು ರೀಸೆಂಟಾಗಿ ತೊಗೊಂಡಿದ್ದಲ್ಲ, ಅಲ್ಲೇ ಒಂದು ವರ್ಷ ಆಯಿತು. ಬಟ್ ಹಾಕಿರಲಿಲ್ಲ ಅಷ್ಟೇ, ಬೇಡ ಹಾಕೋದು ತೋರಿಸೋದು ಅಂತ ಅಂದ್ಕೊಂಡಿದ್ದೆ. ಸಮ್ಟೈಮ್ಸ್ ಏನಾದರೂ ಒಂದು ತುಂಬ ಹತ್ರದ ಫಂಕ್ಷನ್ಸ್ ನಾವು ಹೋಗಲೇಬೇಕು ಅಂದಾಗ ಹಾಕ್ಕೊಳ್ಳೇಬೇಕಾಗಿ ಬಂತು. ಹಾಗಾಗಿ ಮತ್ತೆ ನಂಗೆ ಆ ಪ್ರಶ್ನೆ ಬರುತ್ತೆ ಅಂತ ಗೊತ್ತಿತ್ತು, ಅದಕ್ಕೆ ಉತ್ತರ ಕೊಡ್ತಾಯಿದ್ದೀನಿ. ಈಗ ನೀವೇನು ನೋಡ್ತಾ ಇದ್ದೀರಾ, ಇವ್ರು ಬಂದು ನಮ್ಮ ಮಾಜಿ ಕಾರ್ಪೊರೇಟರ್ ಅವರ ವೈಫು ಮತ್ತು ಅವ್ರ ಮಗಳು, ಅವ್ರ ಚಿಕ್ಕ ಮಗಳು ಮದುವೆಗೆಲ್ಲನೂ ಕೂಡ ಹೋಗಿದ್ವಿ. ಆ ವ್ಲಾಗ್ ಎಲ್ಲನೂ ಕೂಡ ನಾನು ಮಾಡಿದ್ದೆ. ಎಷ್ಟೇ ದೊಡ್ಡ ವ್ಯಕ್ತಿ ಆದರೂ ನಿಜವಾಗ್ಲೂ ಅವರಲ್ಲಿ ಎಷ್ಟು ಸಿಂಪಲ್ ಅಂತ ಅಂದರೆ, ಎಂಥದೇ ಮದುವೆ ಫಂಕ್ಷನ್ ಅಥವಾ ಎಲ್ಲೇ ಅವ್ರು ನಮ್ಮನ್ನು ರೋಡಲ್ಲಿ ನೋಡಿದ್ರು ಕೂಡ ನಿಲ್ಲಿಸಿ ನಮ್ಮನ್ನು ಮಾತಾಡ್ಸಿನೇ ಅವ್ರು ಹೋಗುವಂಥದ್ದು. ಎಷ್ಟೋ ಜನ ದುಡ್ಡು ಹಣ ಬಂದರೆ ಸಾಕು, ನೋಡಿದ್ರು ನೋಡದೇ ಇರೋ ಥರ ಹೋಗುವಂಥ ಪ್ರಪಂಚದಲ್ಲಿ ಇಷ್ಟು ಸರಳ ವ್ಯಕ್ತಿಗಳು ಕೂಡ ಇದ್ದಾರೆ ಅನ್ನೋದು ನನಗೆ ಭಾಳ ಖುಷಿ. ಇದಿಷ್ಟು ಇವತ್ತಿನ ಡೇ ಬ್ಲಾಗ್ ಆಗಿತ್ತು. ಮತ್ತೆ ಸಿಗೋಣ ಇನ್ನೊಂದು ಬ್ಲಾಗಲ್ಲಿ ಅಂತ ಹೇಳ್ತಾ bye friends, thank you so much for watching. Bye bye.